ನಮಸ್ಕಾರ ಬಂಧುಗಳೇ, ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ದೇಸಾಯಿ ಬಡಾವಣೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನವರಾತ್ರಿ ಉತ್ಸವದ ಜೊತೆಗೆ ಈ ವರ್ಷ ವಿಶೇಷವಾಗಿ ದೇವಿಯ ಮಹಾತ್ಮೆ ಎಂಬ ಪುರಾಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಅದೇ ರೀತಿ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದು, ಇದೇ ಮೂರು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಅಂದರೆ ನಾಳೆಯ ದಿವಸ ಸರಿಯಾಗಿ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಪಟ್ಟಣದ ಆರಾಧ್ಯ ದೇವತೆಯಾದ ಶ್ರೀ ಗ್ರಾಮ ದೇವತೆ ದೇವಸ್ಥಾನದಿಂದ ಜ್ಯೋತಿ ಮೆರವಣಿಗೆ ಮತ್ತು ಕುಂಭ ಕಳಸ ವಾದ್ಯ ಮೇಳದೊಂದಿಗೆ ಪಟ್ಟಣದ ಎಲ್ಲ ದೇವಸ್ಥಾನಗಳ ಆದಿಯಾಗಿ ಬಸವೇಶ್ವರ ಸರ್ಕಲ್ ಮತ್ತು ಸಂಗೊಳ್ಳಿನ ಸರ್ಕಲ್ದಿಂದ ದೇಸಾಯಿ ಬಡಾವಣೆಯ ಶ್ರೀ ಅಂಬಾಭವಾನಿ ದೇವಸ್ಥಾನದವರೆಗೆ ಜ್ಯೋತಿ ಮೆರವಣಿಗೆಯನ್ನು ಇರುತ್ತದೆ. ಅದೇ ರೀತಿ ಆ ಜ್ಯೋತಿ ಮೆರವಣಿಗೆಯ ಜೊತೆಗೆ ಬಂದು ಈ ದ ದೇಸಾಯಿ ಬಡಾವಣೆಯ ಶ್ರೀ ಅಂಬಾಭವಾನಿ ದೇವಸ್ಥಾನದ ಪುರಾಣ ವೇದಿಕೆಯ ಮೇಲೆ ಪುರಾಣ ಕಾರ್ಯ ಪುರಾಣ ಕಾರ್ಯಕ್ರಮವನ್ನು ಸಾಗಿ ಬರುವುದು. ಅದೇ ರೀತಿ ಒಂಬತ್ತನೇ ದಿವಸ ಅಂದರೆ ನವರಾತ್ರಿಯ ಒಂಬತ್ತನೇ ದಿವಸ ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪಟ್ಟಣದ ಪರಮ ಪೂಜ್ಯ ವಿರಕ್ತ ಮಠದ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರಿಗೆ ತುಲಾಭಾರ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿರುತ್ತದೆ. ಈ ತುಲಾಭಾರ ಕಾರ್ಯಕ್ರಮದ ಸೇವಾರ್ಥಿಗಳಾದ ಶ್ರೀ ನಾಗನಗೌಡ ಸಿದ್ದನಗೌಡ ಶಾಪುರ್ ಐಶ್ವರ್ಯ ಜ್ಯುವೆಲ್ಲರ್ಸಿನ ಮಾಲೀಕರು ಯಡ್ರಾಮಿ ಪಟ್ಟಣದ ಇವರು ಹಮ್ಮಿಕೊಂಡಿದ್ದು. ಅದೇ ರೀತಿ ಅವತ್ತಿನ ದಿವಸ ತುಲಾಭಾರ ಕಾರ್ಯಕ್ರಮ ಆದ ನಂತರ ಪಟ್ಟಣದ ಮತ್ತು ಸುತ್ತೂರಿನ ಎಲ್ಲ ಸದ್ಭಕ್ತ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದು. ಅದೇ ರೀತಿ ಅಂದರೆ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಂದರೆ ಕೊನೆಯ ದಿವಸ ನವರಾತ್ರಿಯ ದೇವಿ ಪುರಾಣ ಕಾರ್ಯಕ್ರಮದ ಹನ್ನೊಂದನೇ ದಿವಸ ಕೊನೆಯ ದಿವಸವಾದ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಕಾರ್ಯಕ್ರಮ ಜರುಗಲಿದ್ದು, ಆದ ಆದ ಕಾರಣ ಪಟ್ಟಣದ ಮತ್ತು ಸುತ್ತೂರಿನ ಸಹಸ್ರಾರು ಸಂಖ್ಯೆಯ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಾವೆಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ. ಅದೇ ರೀತಿ ಪ್ರತಿದಿನ ಕೂಡ ಪುರಾಣ ಕಾರ್ಯಕ್ರಮ ಏಳು ಗಂಟೆ ಮೂವತ್ತು ನಿಮಿಷ ಪ್ರಾರಂಭ. ನವರಾತ್ರಿ ಉತ್ಸವದ ಹನ್ನೊಂದನೇ ದಿನ ಅಂದರೆ ಹದಿಮೂರು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ದೇವಿ ಮಹಾತ್ಮೆ ಪುರಾಣ ಕಾರ್ಯಕ್ರಮದ ಮಹಾಮಂಗಲ ಕಾರ್ಯಕ್ರಮ ಇರುತ್ತದೆ. ಆದ ಕಾರಣ ಪಟ್ಟಣದ ಮತ್ತು ಸುತ್ತೂರಿನ ಸಹಸ್ರಾರು ಸದ್ಭಕ್ತರು, ಸದ್ಭಕ್ತ ತಾಯಂದಿರು, ರೈತ ಬಂಧುಗಳು, ಮುದ್ದು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಪಟ್ಟಣದ ದೇಸಾಯಿ ಬಡಾವಣೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ದೇವಿ ಪುರಾಣ ಕಾರ್ಯಕ್ರಮ ಮತ್ತು ನವರಾತ್ರಿ ಉತ್ಸವ ಕಾರ್ಯಕ್ರಮವನ್ನು ತಾವು ಅತ್ಯಂತ ಯಶಸ್ವಿಯಾಗಿ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ ಬಂಧುಗಳೇ. ಅಣ್ಣಂದ್ರಿ ಅಣ್ಣಂದು ಓ ಅಣ್ಣಂದ್ರಿ.
ಸೆಟಪ್ ರೀ.